ಹೇಗಿದ್ದೀರಾ ಎಲ್ಲ? ನನ್ನ ಹೆಸರು ಭವಾನಿ ಅಂತ. ಈಗ ನಾನೊಂದು ಕತೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ನರಿ ಮತ್ತು ಒಂಟೆ ಕತೆನ. ಒಂದು ಕಾಡಲ್ಲಿ ಒಂದು ನರಿ ಇರುತ್ತಂತೆ. ಆ ನರಿಗೆ ಒಂಟೆ ಜೊತೆ ಸ್ನೇಹ ಮಾಡಬೇಕು ಅಂತ ಭಾಳ ಆಸೆ ಆಗೋಗುತ್ತಂತೆ. ಸರಿ, ಎಲ್ಲಿ ಹುಡ್ಕೊಂಡು ಹೋಗೋದು ಒಂಟೆನಾ ಅಂತ ಯೋಚನೆ ಮಾಡ್ತಾ ಇರುತ್ತಂತೆ. ಸರಿ, ಒಂದು ದಿವಸ ಕಾಡಿಂದ ಆಚೆಗೆ ಬರುತ್ತಂತೆ, ಊರ ಹತ್ರಕ್ಕೆ ಬರುತ್ತಂತೆ. ಒಂಟೆನ ಹುಡುಕ್ತಾ ಇರುತ್ತಂತೆ. ಎಲ್ಲಿ ಸಿಗುತ್ತೆ ಒಂಟೆ? ಊರಲ್ಲಿ ಇರುತ್ತೆ ಒಂಟೆ, ಕಾಡಲ್ಲಿ ಇರಲ್ಲ ಒಂಟೆ ಅಲ್ವಾ. ಸರಿ, ಹುಡ್ಕೊಂಬರ್ತಾ ಇರುತ್ತಂತೆ. ಅಲ್ಲಿ ಒಂಟೆ ಒಂದು ಹಳ್ಳಿ ಪಕ್ಕದಲ್ಲಿ ಒಂದು ಒಂಟೆ ಇರುತ್ತಂತೆ ಕಾಡು ಹತ್ರ. ಆವಾಗ ಕಾಡು ಹತ್ರ ಬಂದು ಒಂಟೆನ ಪರಿಚಯ ಮಾಡ್ಕೊಳ್ಳುತ್ತಂತೆ. ನಾನು ನಿನಗೆ ಸ್ನೇಹ ಮಾಡ್ಕೋಬೇಕಪ್ಪ, ನಾನು ನೀನು ಫ್ರೆಂಡ್ ಆಗಿರೋಣ ಅಂತ ಹೇಳ್ತಾ ಇರುತ್ತಂತೆ. ಆವಾಗ ಸರಿ ಅಂತ ಒಂಟೆ ಹೇಳುತ್ತಂತೆ. ಸರಿ, ಹೀಗೆ ದಿನಾ ನರಿ ಬರುತ್ತಂತೆ. 2-3 ದಿವಸ ಬಂದು ಫ್ರೆಂಡ್ ಮಾಡ್ಕೊಂಡು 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 ಕೊನೆಗೆ ಭಾಳ ಫ್ರೆಂಡ್ಶಿಪ್ ಆಗಿಬಿಡುತ್ತಂತೆ. ಎರಡೂ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಡುತ್ತಂತೆ. ಸರಿ, ಹೀಗೆ ಇಬ್ಬರು ಓಡಾಡ್ಕೊಂಡಿರ್ತಾರೆ ಜೊತೇಲಿ. ಒಂದು ದಿವಸ ನರಿ ಹೀಗೆ ಒಂಟೆ ಮನೆಗೆ ಬರುತ್ತೆ. ಒಂಟೆ ಹತ್ರ ಬಂದಾಗ ನದಿ ಇರುತ್ತೆ, ಊರಾಚೆ ಒಂದು ನದಿ ಇರುತ್ತೆ. ನದಿ ಆಚೆ ಒಂದು ದೊಡ್ಡ ಕಬ್ಬಿನ ತೋಟ ಇರುತ್ತೆ. ಆ ಕಬ್ಬಿನ ತೋಟ ನೋಡಿಬಿಟ್ಟು ನರಿಗೆ ಆಸೆ ಆಗೋಗುತ್ತಂತೆ. ಏನಾರಾಗಲಿ ಅದನ್ನು ನಾನು ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗುತ್ತಂತೆ. ಆದರೆ ನದಿ ದಾಟಕ್ಕೆ ಅದಕ್ಕೆ ಬರಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡುತ್ತಂತೆ. ಸರಿ, ಒಂಟೆ ಹತ್ರ ಬಂದು ಹೇಳುತ್ತಂತೆ, ಒಂಟೆ ಒಂಟೆ ನೋಡು, ಕಬ್ಬು ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ ನನಗೆ, ಹೋಗೋಣ, ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದೀವಲ್ವಾ, ಅದರ ಸಲುವಾಗಿ ನಾವು ಸೆಲೆಬ್ರೇಟ್ ಮಾಡೋಣ ತಿಂದ್ಬಿಟ್ಟು ಅಂತ ಹೇಳುತ್ತಂತೆ. ಸರಿ ಆಯಿತು ಬಾಪ ಹೋಗೋಣ ಅಂತ. ಆದರೆ ನರಿ ಹೇಳುತ್ತಂತೆ, ಅಯ್ಯಯ್ಯೋ ನನಗೆ ನದೀಲಿ ಈಜಕ್ಕೆ ಬರಲ್ವಲ್ಲಪ್ಪ, ನನಗೆ ನೀರು ಅಂದರೆ ಭಯ ಅಲ್ಲಪ್ಪ, ಏನು ಮಾಡಲಿ? ಅಯ್ಯೋ ಒಂಟೆ ಹೇಳುತ್ತಂತೆ ಅವಾಗ, ಹೆದರ್ಕೋಬೇಡಪ್ಪ, ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನೀನು ಬಾ ನನ್ನ ಹತ್ರಕ್ಕೆ ಅಂತ ಹೇಳುತ್ತಂತೆ. ಸರಿ ಆಯಿತು ಅಂದ್ಬಿಟ್ಟು ಬರುತ್ತಂತೆ. ನದಿ ಹತ್ರ ಬರುತ್ತೆ. ಸರಿ, ನನ್ನ ಬೆನ್ನ ಮೇಲೆ ಹತ್ತು ಅಂತ ಒಂಟೆ ಹೇಳುತ್ತಂತೆ. ಚಕ್ಕಂತ ಖುಷಿಯಾಗಿ ಹಾರ್ಬಿಡುತ್ತೆ ನರಿ. ಹಾರಿಬಿಟ್ಟು ಆಚೆಗೆ ಮೆತ್ತಗೆ ನದಿಯಿಂದ ದಾಟಿ ಆಚೆ ಹೋಗುತ್ತೆ, ತೋಟದ ಹತ್ರ ಹೋಗುತ್ತೆ. ತೋಟಕ್ಕೆ ಹೋದ ತಕ್ಷಣ ನರಿಗೆ ಖುಷಿಯೋ ಖುಷಿ, ಸಂತೋಷದಿಂದ ಗಬ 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 ಅಂತ ತಿನ್ನುತ್ತಂತೆ. ಎಲ್ಲ ಕಬ್ಬು ತಿಂದ್ಬಿಟ್ಟು ಹೊಟ್ಟೆ ಭರ್ತಿ ತಿಂದಾಕ್ಬಿಡುತ್ತಂತೆ. ತಿಂದಾದಮೇಲೆ ನರಿ ಹೇಳುತ್ತಂತೆ, ಇದು ಒಂಟೆ ನಿಧಾನಕ್ಕೆ ತಿಂತಿರುತ್ತೆ ಪಾಪ, ಅದಕ್ಕೆ ಬೇಗ ತಿನ್ನೋಕ್ಕಾಗಲ್ಲ, ನರಿ ಬೇಗ ತಿಂದು ಹೊಟ್ಟೆ ತುಂಬ ತಿಂದ್ಬಿಡುತ್ತಂತೆ. ಆವಾಗ ಏನನ್ನತ್ತೆ ನರಿ, ಅಪ್ಪ ನನಗೊಂದು ಕೆಟ್ಟ ಅಭ್ಯಾಸ ಇದೆ, ಊಟ ಮಾಡಿದ ಹೊಟ್ಟೆ ತುಂಬಿದ ತಕ್ಷಣ ನಾನು ಜೋರಾಗಿ ಕೂಗಬೇಕು ನಾನು ಅನ್ನತ್ತಂತೆ. ಅವಾಗ ಒಂಟೆ ಹೇಳುತ್ತಂತೆ, ಅಯ್ಯಯ್ಯೋ ಕೂಗಿ ಹಾಳು ಮಾಡಿಬಿಡ್ಬೇಡಪ್ಪ ನೀನು, ನಾ ಇನ್ನೂ ನಿಧಾನಕ್ಕೆ ತಿಂತಾ ಇದ್ದೀನಿ, ಕೂಗಿದ್ರೆ ಎಲ್ಲರೂ ಬಂದ್ಬಿಡ್ತಾರೆ, ರೈತರೆಲ್ಲರೂ ಹೊಡೆದು ಹಾಕ್ಬಿಡ್ತಾರೆ ನಮ್ಮನ್ನು, ಕೂಗಬೇಡಪ್ಪ ಕೂಗಬೇಡಪ್ಪ ಅಂತ ಹೇಳುತ್ತಂತೆ. ಆದರೂ ನರಿ ಏನು ಮಾಡುತ್ತೆ, ನರಿ ಮೋಸ ಬುದ್ಧಿ ಅಲ್ವಾ, ಏನು ಮಾಡುತ್ತೆ, ಸರಿ, ಕೂಗೇ ಬಿಡುತ್ತೆ, ಜೋರಾಗಿ ಕೂಗ್ಬಿಡುತ್ತೆ. ಕೂಗಿದ ತಕ್ಷಣ ಏನು ಮಾಡ್ತಾರೆ ರೈತರೆಲ್ಲ ಓಡ್ ಬರ್ತಾರೆ, ಓ ನರಿ ಬಂದ್ಬಿಟ್ಟಿದೆ, ನರಿ ಬಂದ್ಬಿಟ್ಟಿದೆ ಅಂತ. ಅಷ್ಟರೊಳಗೆ ನರಿ ಓಡೋಟೋಗಿರುತ್ತೆ ಎಲ್ಲೋ. ಇಲ್ಲಿ ಬಂದು ನೋಡಿದ್ರೆ ಯಾವ ಸಿಕ್ಕಾಕೊಳ್ಳುತ್ತೆ? ಒಂಟೆ ಸಿಕ್ಕಾಕೊಂಡ್ಬಿಡುತ್ತೆ. ಒಂಟೆ ಎತ್ತರಕ್ಕೆ ಬೇರೆ ಇರುತ್ತಲ್ವ, ಅದು ಸಿಕ್ಕಾಕೊಂಡ್ಬಿಡುತ್ತೆ. ಒಂಟೆ ಕೋಲಲ್ಲಿ ಚೆನ್ನಾಗಿ ಎಲ್ಲದಕ್ಕೂ ಹೊಡೆದು ಹೊಡೆದು ಹಾಕ್ಬಿಟ್ಟು ಆಚೆ ಅದು ಹೇಗೋ ಪಾಪ ತಪ್ಪಿಸ್ಕೊಂಡು ನದಿ ದಡದಷ್ಟೊತ್ತಿಗೆ ಬರುತ್ತಂತೆ. ಅಷ್ಟು ನದಿ ದಡಕ್ಕೆ ಬರೋ ಅಷ್ಟರೊಳಗೆ ನರಿ ಬಂದು ಅಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಏಟೆಲ್ಲ ಬಿದ್ದಾಗೋಗಿರುತ್ತೆ. ಒಳೊಳಗೆ ನರಿಯೇ ಖುಷಿ, ಎಷ್ಟು ಚೆನ್ನಾಗಿ ಏಟು ಬಿದ್ದುಬಿಡ್ತು ಇವತ್ತು ಇದಕ್ಕೆ, ನಾ ತಪ್ಪಿಸ್ಕೊಂಡ್ಬಂದ್ಬಿಟ್ನಲ್ಲಪ್ಪ ಅಂತ ಸಂತೋಷ ಪಡ್ತಿರುತ್ತೆ ಒಳೊಳಗೇನೆ. ಆದರೆ ಹೇಳೋಕ್ಕಾಗಲ್ಲ ಆಚೆ. ಸರಿ, ಬರುತ್ತೆ ನರಿ. ಬಂದಾಗ ಒಂಟೆ ಬಂದ ತಕ್ಷಣ ನರಿ ಕಣ್ಣೀರು ಹಾಕುತ್ತೆ, ಅಯ್ಯಯ್ಯೋ ನಿಂಗೆ ಎಷ್ಟೊಂದು ಏಟು ಬಿದ್ದುಬಿಟ್ಟಿದೆಯಲ್ಲಪ್ಪ, ಬಾಸುಂಡೆ ಎಲ್ಲ ಬಂದಿದೆಯಲ್ಲಪ್ಪ ನಿನಗೆ, ಪಾಪ ಅಂತ ಕಣ್ಣೀರು ಹಾಕುತ್ತೆ. ಗೊತ್ತಾಗುತ್ತೆ ಇದಕ್ಕೆ ಕೋಪ ಬಂದಿರುತ್ತೆ ಒಂಟೆಗುವೆ, ಇದು ನನಗೆ ಮೋಸ ಮಾಡ್ತಾ ಇದೆ ಇದು, ಇದಕ್ಕೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ತಾಳು ಅಂತ ಹೇಳಿ ಮನಸ್ಸಿನಲ್ಲೇ ಯೋಚನೆ ಮಾಡ್ಕೊಂಡು ಬಂದಿರುತ್ತೆ ಒಂಟೆನೂವೆ. ಬಂದು ಸರಿ ಆಯ್ತಪ್ಪ, ನಿನ್ನಂಥ ಒಳ್ಳೆ ಮಿತ್ರ ಇದ್ದಾನಲ್ವಾ, ಒಳ್ಳೇದಾಯ್ತು, ಬೇಗ ಹತ್ತು, ನಮ್ಮ ಮನೆಗೆ ನಾವು ಹೊಟ್ಟೋಗ್ಬಿಡೋಣ ಅಂತ ಹೇಳುತ್ತೆ. ಹೇಳಿದ ತಕ್ಷಣ ಅವನು, ಆಗ ನೀ ಕೋಪ ಮಾಡ್ಕೊಂಡಿಲ್ವಪ್ಪ ನನ್ನ ಅಂತ ನರಿ ಕೇಳುತ್ತೆ. ಇಲ್ಲ ಇಲ್ಲ ಹತ್ತು, ಮನೆಗೆ ಹೊಟ್ಟೋಗೋಣ ನಾವು ಅಂತ ಪಟ್ ಅಂತ ಹಾರುತ್ತೆ. ಮಧ್ಯಕ್ಕೆ ಹೋಗುತ್ತೆ. ಮಧ್ಯಭಾಗಕ್ಕೆ ಹೋದ ತಕ್ಷಣ ಅಲ್ಲಿ ಒಂಟೆ ಹೇಳುತ್ತೆ, ಅಪ್ಪ ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ, ಹೊಟ್ಟೆ ತುಂಬ ತಿಂದ ತಕ್ಷಣ ನನಗೂ ಸ್ವಲ್ಪ ಹೊತ್ತು ನೀರೊಳಗೆ ಮಲ್ಕೋಬೇಕು ಅಂತ ಆಸೆ ಕಣಪ್ಪ ನನಗೂ, ನಾನು ಮಲ್ಕೊಂಬಿಡ್ತೀನಿ ನೀರೊಳಗೆ ಅಂತ ಹೇಳುತ್ತೆ. ಅವಾಗ ನರಿಗೆ ಭಯ ಹತ್ಕೊಳ್ಳೋದು, ಅಯ್ಯಯ್ಯೋ ಬೇಡಪ್ಪ, ನಾನು ನರಿ ಒಳಗೆ ಬಿದ್ದೋಗಿ ಸತ್ತೋಗ್ಬಿಡ್ತೀನಿ ನನ್ನ ಮೇಲೆ, ಬೇಡಪ್ಪ ಪ್ಲೀಸ್ ನನ್ನ ಆಚೆ ಕರ್ಕೊಂಡೋಗು ಅಂತ ಹೇಳುತ್ತೆ. ಇಲ್ಲಪ್ಪ ನನಗೆ ತುಂಬ ನಿದ್ದೆ ಬರ್ತಾ ಇದೆ, ಸ್ವಲ್ಪ ಹೊತ್ತು ನಾನು ಮಲ್ಕೊಳ್ಳೇಬೇಕು ಅಂದ್ಬಿಟ್ಟು ನೀರೊಳಗೆ ಮುಳುಗ್ಬಿಡುತ್ತೆ. ಮುಳುಗಿದ ತಕ್ಷಣ ಏನಾಗುತ್ತೆ, ನರಿ ಮುಳುಗ್ಬಿಟ್ಟು ಮೈನ ಅಳ್ಳಾಡ್ಸುತ್ತೆ ಒಂಟೆ. ಒಂಟೆ ಅಳ್ಳಾಡಿದ ತಕ್ಷಣ ನರಿ ದಪ್ಪ ಅಂತ ನೀರೊಳಗೆ ಬಿದ್ದು ಸತ್ತೋಗುತ್ತೆ. ಅದಕ್ಕೆ ಮಕ್ಕಳೇ, ಯಾವಾಗಲೂ ನಂಬಿಕೆ ದ್ರೋಹದವ್ರನ್ನ ಸ್ನೇಹ ಮಾಡಬಾರ್ದು ಅಂತ. ಹೇಗಿದೆ ಈ ಕತೆ? ಇಷ್ಟ ಆಯಿತಾ ನಿಮಗೆಲ್ರಿಗೂ? ಇಷ್ಟ ಆದರೆ Chaaru Foundation ಅವ್ರದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.